ಲಡ್ಡು ಸರಿ ಆಯ್ತಾ ಕಣ್ಣು? ಲಡ್ಡುಗೂ ಫು ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಹಬ್ಬದ ಹಿಂದಿನ ದಿನ ಪ್ರಿಪ್ರೇಷನ್ ಯಾವ ರೀತಿ ಆಗಿತ್ತು ಅಂತ ಶೇರ್ ಮಾಡ್ಕೊಳ್ತೀನಿ. ನಿನ್ನೆ ತೋರಿಸಿದ್ದೆ ನಾನು ವ್ಲಾಗಲ್ಲಿ ಹೂವಿನ ಗಿಡಗಳನ್ನೆಲ್ಲ ಆ ಕಡೆಯಿಂದ ಈ ಸೈಡ್ಗೆ ಎತ್ತಿಟ್ಟಿದ್ದೆ ಅಂತ. ಪೂರ್ತಿ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೀಟಾಗಿ ಕ್ಲೀನ್ ಆಗಿತ್ತು. ಯಾಕೆ ಈ ಸೈಡ್ ಇಟ್ಟೆ ಅಂದರೆ ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಬರ್ತಾಯಿತ್ತು ಸಂಜೆವರೆಗೂ, ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲು ಇರ್ತಾಯಿತ್ತು. ಹಾಗಾಗಿ ಇಲ್ಲಾದರೆ ಒಂದು ಮಧ್ಯಾಹ್ನ ತನಕ ಬಿಸಿಲು ಬರುತ್ತೆ, ಮಧ್ಯಾಹ್ನ ಮೇಲೆ ಸ್ವಲ್ಪ ನೆರಳಾಗುತ್ತೆ, ಹಾಗೆ ನೀರು ಹಿಡಿಯೋದಕ್ಕೂ ಕೂಡ ಸರಿ ಹೋಗುತ್ತೆ ಅಂತ ಈ ಸೈಡ್ ಇಟ್ಟೆ. ಬೆಳಗ್ಗೆ ಹೋಗಿ ಹೂವೆಲ್ಲ ಕಿತ್ಕೊಂಡು ಬಂದು ನೀರು ಹಾಕಿ ಆಚೆ ಕೆಲಸ ಎಲ್ಲ ಮುಗಿಸಿ ಈಗ ತಿಂಡಿ ಮಾಡೋದಕ್ಕಿಂತ ಬಂದಿದ್ದೀನಿ. ಪಟಾಪಟ್ ಅಂತ ಆಗುವಂತಹ ಪಲ್ಯ ಮಾಡ್ತಾಯಿದ್ದೀನಿ, ಬೀಟ್ರೋಟ್ ಪಲ್ಯ ಚಪಾತಿ. ಕುಕ್ಕರ್ಗೆ ಶೇಂಗಾ ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ಅದಕ್ಕೆ ಒಂದು ಎರಡು ಟೊಮೊಟೊ ಹಾಗೆ ಬೀಟ್ರೋಟನ್ನು ತೊಳೆದು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಗರಂ ಮಸಾಲ, ಅರ್ಶಿನದ ಪುಡಿ, ಜೀರಿಗೆ ಪುಡಿ, ಹಾಗೆ ಸ್ವಲ್ಪ ತುಪ್ಪದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಹಸಿಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಎರಡು ವಿಷಲ್ ಕೂಗಿಸಿದ್ರೆ ಪಲ್ಯ ರೆಡಿ ಆಗುತ್ತೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಪಲ್ಯ ಕೂಗಿಸಿ ಚಪಾತಿ ಅರ್ದಿಟ್ಟು ಇವಾಗ ಸ್ವಲ್ಪ ಡಸ್ಟಿಂಗ್ ಮಾಡೋದು ಈ ಸೈಡ್ ಉಳ್ಕೊಂಡಿತ್ತು, ಹಾಗಾಗಿ ಕ್ಲೀನ್ ಮಾಡೋಗೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಇವತ್ತು ಹಬ್ಬದ ಹಿಂದಿನ ದಿನ ಯಾವ ರೀತಿ ಆಗಿರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮನೆಯೆಲ್ಲ ಪೂರ್ತಿಯಾಗಿ ಡೀಪಾಗಿ ಕ್ಲೀನ್ ಆಗಿತ್ತು, ಆದರೆ ಇದೊಂದು ಸೈಡ್ ಉಳ್ಕೊಂಡಿತ್ತು, ಹಾಗಾಗಿ ಇದೊಂದು ಸೈಡ್ ಯಾಕೆ ಬಿಡೋಣ, ಕ್ಲೀನ್ ಮಾಡೋಗೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಇದೇನು ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ಸ್ವಲ್ಪ ಟೈಮ್ ಆಗುತ್ತೆ ಅಂದ್ಕೊಂಡು ಬಂದೆ. ಆದರೂ ಕೂಡ ಡೀಪಾಗಿ ಕ್ಲೀನ್ ಮಾಡ್ತೀನಿ ಅಂತಂದರೆ ಅದರದ್ದೇ ಆದಂತಹ ಆ ಟೈಮನ್ನು ತೊಗೊಳುತ್ತೆ. ನನಗೊಂದು ವೀಕ್ ಪಾಯಿಂಟ್ ಏನು ಅಂತ ಅಂದರೆ, ಇಲ್ಲೇ ಕುತ್ತಿಗೆ ಬೊಗಸ್ಕೊಂಡು ಅಕ್ಕಿ ಮಾಡ್ತೀವಲ್ಲ, ಅಕ್ಕಿ ಕ್ಲೀನ್ ಮಾಡ್ತೀವಲ್ಲ, ಆ ರೀತಿಯಾಗಿ ಮಾಡಿದ್ರು ಅಷ್ಟೇ, ಇಲ್ಲ ಪೂರ್ತಿಯಾಗಿ ಕುತ್ತಿಗೆ ಮೇಲೆ ಎತ್ಕೊಂಡು ಈ ರೀತಿ ಕಸ ಗುಡಿಸೋದಾದ್ರೂ ಅಷ್ಟೇ, ನನಗೆ ಬೇಗನೆ ತಲೆನೋವು ಬರುತ್ತೆ, ಕುತ್ತಿಗೆ ನೋವು ಬರುತ್ತೆ. ಹಾಗಾಗಿ ನಾನು ಇಂಥ ಕೆಲಸಗಳನ್ನು ಮಾಡೋದಿಲ್ಲ, ಮನೆ ಒಳಗೆ ಕೆಲಸ ಮುಗಿಸ್ಕೊಳ್ತೀನಿ. ಕ್ಲೀನಿಂಗ್ ಎಲ್ಲ ಈ ರೀತಿಯಾಗಿ ಪೂರ್ತಿಯಾಗಿ ಕುತ್ತಿಗೆ ಎತ್ತಿ ಕೆಲಸ ಮಾಡೋದು ಅಂದರೆ ನನ್ನ ಕೈಲಿ ಆಗೋದೇ ಇಲ್ಲ. ಸ್ವಲ್ಪ ಕ್ಲೀನ್ ಮಾಡಿದೆ, ಅಷ್ಟರಲ್ಲೇ ನಂಗೆ ಕುತ್ತಿಗೆ ನೋವು ಬಂತು, ಹಾಗಾಗಿ ಪೂರ್ತಿಯಾಗಿ ಏನು ಕ್ಲೀನ್ ಮಾಡಲಿಲ್ಲ. ನೆಕ್ಸ್ಟು ಬೇರೆ ಥರ ಏನಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಅದನ್ನು ಅರ್ಧ ಕ್ಲೀನ್ ಮಾಡಿ ಹಾಗೇ ಬಿಟ್ಟೆ. ಹಬ್ಬ ಅಂದ್ರೇ ಕ್ಲೀನಿಂಗು, ಹಬ್ಬ ಇಲ್ಲ ಅಂತಂದರೆ ಯಾರೂ ಇಷ್ಟು ನೀಟಾಗಿ ಕ್ಲೀನ್ ಮಾಡೋದಿಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ ಹೇಳ್ತಾ ಇದ್ದೀನಿ. ಒಬ್ಬೊಬ್ರು ಇರ್ತಾರೆ, ಅವರಿಗೆ ಮನೆ ಆಗಲಿ ಮನೆ ಸುತ್ತಮುತ್ತ ಆಗಲಿ ಯಾವಾಗ್ಲೂ ಕ್ಲೀನಾಗಿ ಇರಲೇಬೇಕು ಅಂತ ಅನಿಸುತ್ತೆ, ಅವರು ಕ್ಲೀನ್ ಮಾಡೇ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದರೆ ಅಯ್ಯೋ ನಾಳೆ ಮಾಡಿದರೆ ಆಯಿತು ಬಿಡು, ನಾಡ್ದು ಮಾಡಿದರೆ ಆಯಿತು ಬಿಡು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಹಬ್ಬ ಬಂತು ಅಂತಂದರೆ ಹುಷಾರಿಲ್ಲ ಅಂದ್ರೂ ಅಷ್ಟೇ, ಏನೇ ಕೆಲಸ ಇದ್ರೂ ಅಷ್ಟೇ, ಅಷ್ಟರೊಳಗೆ ಕೆಲಸ ಮುಗಿಸ್ಬೇಕು ಅಂತ ಇರುತ್ತೆ. ಹಾಗಾಗಿ ಫಟಾಫಟ್ ಅಂತ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ತಾರೆ.
ಈ ಸೈಡ್ ಇವಾಗ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ಕಾಯಿ ಚಿಪ್ಪಿತ್ತು, ಸ್ವಲ್ಪ ಕೊಬ್ಬರಿ ಇತ್ತು, ಎರಡು ಮಿಕ್ಸಲ್ಲಿ ಹಾಕ್ಬಿಟ್ಟಿದ್ರು. ಹಾಗಾಗಿ ಅವೆರಡು ಚೀಲಗಳನ್ನು ಸುರಿದು ಎರಡನ್ನೂ ಸಪ್ರೇಟ್ ಮಾಡಿ ವೇಸ್ಟ್ ಎಲ್ಲ ಬೆಂಕಿ ಹಾಕೋದಕ್ಕೆ ಅಂತ ಪೇಪರ್ ಎಲ್ಲ ಇತ್ತಲ್ಲ ಅದನ್ನೆಲ್ಲ ತೆಗೆದು ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿದೆ. ತಿಂಡಿ ಮಾಡಿಟ್ಟು ಬಂದಿದ್ದೀನಿ, ತಿಂಡಿ ತಿನ್ನೋದಕ್ಕೆ ಹೋಗಿಲ್ಲ, ತಿಂಡಿ ತಿನ್ನಬೇಕು. ಎಷ್ಟೇ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ರು ಹಿಂದಿನ ದಿನ ಅದರದ್ದೇ ಆದಂತಹ ಪ್ರಿಪ್ರೇಷನ್ ಇರುತ್ತೆ. ಇವತ್ತು ಸಂಕ್ರಾಂತಿ ಎಳ್ಳು ಮಾಡಬೇಕು ಅಂದರೆ ಬೀರೆಳ್ಳು, ನಮ್ಮ ಕಡೆ ಅದನ್ನು ಬೀರೆಳ್ಳು ಅಂತ ಕರೀತಾರೆ, ಅದರದ್ದು ಕೂಡ ಕೆಲಸ ಇದೆ. ಈ ರೀತಿ ಚಿಕ್ಕ ಪುಟ್ಟ ಕೆಲಸಗಳು ನಡೀತಾ ಇದೆ. ಹಾಗೆ ಮನೆ ಮುಂದೆ ಹೂವಿನ ಗಿಡಗಳನ್ನು ಹಾಕ್ಕೊಂಡಿದ್ದೀನಲ್ಲ, ಅದು ಅದ್ರ ಹತ್ರ ಗೊಬ್ಬರ ಎಲ್ಲ ಹಾಕ್ಬಿಟ್ಟಿದ್ದೆ, ಕಳೆ ಎಲ್ಲ ಕಿತ್ತು ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ಒಬ್ಬೊಬ್ಬರಿಗೆ ಒಂದೊಂದು ಹಬ್ಬದಲ್ಲಿ ಒಂದೊಂದು ರೀತಿಯಾಗಿ ನೆನಪಾಗುತ್ತೆ. ನನಗೆ ಪ್ರತಿ ಸಲ ಸಂಕ್ರಾಂತಿ ಬಂದ್ರೂ ಈಗ ಎಂಟೊಂಬತ್ತು ವರ್ಷದಿಂದ ನಂಗೆ ಸಂಕ್ರಾಂತಿ ಬಂತು ಅಂತಂದ್ರೇ ಫಸ್ಟು ನೆನಪಲ್ಲಿ ಬರೋದು ನನ್ನ ಫಸ್ಟು ಪ್ರೆಗ್ನೆನ್ಸಿ. ಯಾಕೆಂತಂದರೆ ಆವಾಗ ಎಲ್ಲ ಅಮ್ಮ ಹೇಳೋರು, ಒಂಬತ್ತು ತಿಂಗ್ಳಿಗೆ ಬಿದ್ದ ತಕ್ಷಣ ಯಾವಾಗ ಡೆಲಿವರಿ ಆಗುತ್ತೆ ಹೇಳೋದಕ್ಕಾಗೋದಿಲ್ಲ, ಯಾವಾಗ ಬೇಕಾದ್ರೂ ಆಗಬಹುದು ಅಂತ. ನನಗವಾಗ ಸಂಕ್ರಾಂತಿ ಹಬ್ಬದೊಳಗೇ ಡೆಲಿವರಿ ಆಗುತ್ತೆ ಅಂತ ಅಮ್ಮ ನನಗೆ ಸಂಕ್ರಾಂತಿ ಬೀರೆಳ್ಳು ಅಂದರೆ ತುಂಬ ಇಷ್ಟ. ಹಾಗಾಗಿ ಡೆಲಿವರಿ ಆದಮೇಲೆ ಬೀರೆಳ್ಳು ತಿನ್ನೋದಕ್ಕಾಗೋದಿಲ್ಲ ಅಂತ ನನಗೋಸ್ಕರ ಹಬ್ಬಕ್ಕಿಂತ ಮುಂಚೆಯೇ ಬೀರೆಳ್ಳು ಮಾಡಿಕೊಟ್ಟಿದ್ರು. ಅಂದರೆ ಅದಕ್ಕೆ ಎಳ್ಳು ಬಿಟ್ಟು ಬೇರೆ ಎಲ್ಲದನ್ನು ಏನೇನು ಹಾಕ್ತಾರೆ ಎಲ್ಲದನ್ನು ಹಾಕಿ ಮಾಡಿಕೊಟ್ಟಿದ್ರು. ನಂತರ ಡೆಲಿವರಿ ಆದಮೇಲೆ ಅದನ್ನೆಲ್ಲ ತಿನ್ನೋದಕ್ಕೆ ಕೊಡೋದಿಲ್ಲ, ಹಾಗಾಗಿ ಫಸ್ಟೆಲ್ಲ ತಿಂದ್ಬಿಡು ನಿನಗಿಷ್ಟ ಬೀರೆಳ್ಳು ಅಂತ ಮಾಡಿಕೊಟ್ಟಿದ್ರು. ಏನಂತಂದರೆ ನನಗೆ ಸಂಕ್ರಾಂತಿ ಹಬ್ಬ ಇದ್ದಿದ್ದು ಹದಿನಾಲ್ಕು ಹದಿನೈದರಲ್ಲಿ, ಆದರೆ ನಂಗೆ ಡೆಲಿವರಿ ಆಗಿದ್ದು ಫೆಬ್ರವರಿ ಎರಡು. ಯಾಕೆಂತಂದರೆ ಒಂಬತ್ತು ತಿಂಗಳು ಒಂಬತ್ತು ದಿನಕ್ಕೆ ನಿತ್ಯ ಹುಟ್ಟಿರೋದು. ಅದು ಪ್ರತಿ ಸಲ ಸಂಕ್ರಾಂತಿಲೂ ನೆನಪಾಗ್ತಾ ಇರುತ್ತೆ. ಆದರೆ ಲಡ್ಡು ನಿತ್ಯಾಗ ಆಪೋಸಿಟು, ಹತ್ತು ದಿನ ಬೇಗನೆ ಹುಟ್ಟಿದ್ಲು, ಅಂದರೆ ಒಂಬತ್ತು ತಿಂಗಳೇ ಕಂಪ್ಲೀಟ್ ಆಗಿರಲಿಲ್ಲ, ಆವಾಗೇ ಲಡ್ಡು ಹುಟ್ಟಿದ್ದು. ಆದರೆ ನಿತ್ಯ ಆ ರೀತಿ ಆಗಲ್ಲ, ಎಲ್ಲರೂ ಹೇಳೋರು ಒಂಬತ್ತು ತಿಂಗಳು ಮೇಲಾದರೆ ಗಂಡು ಪಾಪು ಆಗುತ್ತೆ ಅಂತ. ಆದರೆ ಅವಳು ಒಂಬತ್ತು ತಿಂಗಳು ಒಂಬತ್ತು ದಿನ ಆದ್ರೂ ಕೂಡ ಪೇಯ್ನ್ ಬಂದಿರಲಿಲ್ಲ. ಸಿಸರಿನ್ ಮಾಡಿ ಅವಳನ್ನು ತೆಗೆದಿದ್ದು, ಅವಳು ಅಷ್ಟು ಲೇಟಾಗಿ ಹುಟ್ಟಿದ್ದು. ನನಗೆ ಪ್ರತಿ ಸಲ ಸಂಕ್ರಾಂತಿ ಬಂತು ಅಂತಂದರೆ ಅಥವಾ ಬೀರೆಳ್ಳು ಮಾಡೋದಕ್ಕೆ ಕೊಬ್ಬರಿ ಬೆಲ್ಲ ಹೆಚ್ಚುತ್ತಾ ಇದ್ದೀನಿ ಅಂತಂದರೆ ನನಗೆ ಪ್ರತಿ ಸಲನೂ ಕೂಡ ಅದೇ ನೆನಪಾಗ್ತಾ ಇರುತ್ತೆ. ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ನೋಡಿದರೆ ನಿತ್ಯ ಇವಾಗ ಎಷ್ಟು ದೊಡ್ಡವರಾಗಿದ್ದಾರೆ. ಲಡ್ಡುನು ನನಗೆ ಇನ್ನೂ ಇತ್ತೀಚೆಗೆ ಅವಳು ಹುಟ್ಟಿದ್ದು ಅಂತ ಅನಿಸುತ್ತೆ. ಅವಳಿಗೂ ಅಲ್ಲೇ ಇನ್ನೇನು ಮೇ ಬಂದರೆ ನಾಲ್ಕು ವರ್ಷ ಕಂಪ್ಲೀಟ್ ಆಗ್ತಾ ಬಂತು. ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ತಾರೆ. ಹಬ್ಬದ ಕ್ಲೀನಿಂಗ್ ಅಂತೂ ನಡೀತಾನೆ ಇದೆ. ಹಾಗೆ ನನಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಕೂಡ ಇದೆ. ಅಂದರೆ ಡಸ್ಟಿಂಗ್ ಮಾಡಿದೆ ಅಂತ ಅಂದರೆ ಅದು ಪ್ರತಿ ವಾರ ಕ್ಲೀನ್ ಮಾಡಿರ್ತೀನಿ. ಹಬ್ಬಕ್ಕೆ ಅಂದರೆ ತಿಂಗಳಿಗೊಂದ್ಸಲ ಮಾತ್ರ ಕ್ಲೀನ್ ಮಾಡೋದು ಅಂತಲ್ಲ, ಪ್ರತಿ ವಾರನೂ ವೀಕ್ಲಿ ಕ್ಲೀನಿಂಗಲ್ಲಿ ಏನೇನು ಮುಗಿಸ್ಬೇಕು ಎಲ್ಲ ಕ್ಲೀನಿಂಗು ಮುಗಿಸ್ತಾ ಇರ್ತೀನಿ. ವ್ಲಾಗಲ್ಲಿ ಕೂಡ ನೋಡ್ತಾ ಇರ್ತೀರಾ, ಡೈಲಿ ಕ್ಲೀನಿಂಗ್ ಇರುತ್ತೆ. ಆದ್ರೂ ಕೂಡ ನಂಗೆ ಡಸ್ಟಿಂಗ್ ಮಾಡ್ತೀನಿ ಅಂತ ಅಂದರೆ ಡಸ್ಟ್ ಅಲರ್ಜಿ ಇದೆ. ಶೀತ ಆಗುತ್ತೆ, ತಲೆನೋವು ಬರುತ್ತೆ, ಗಂಟ್ಲು ನೋವು ಬರುತ್ತೆ, ಶೀನ್ ಬರ್ತಾನೆ ಇರುತ್ತೆ. ಒಬ್ಬರು ವಿವರ್ ಕೂಡ ಕಮೆಂಟ್ ಹಾಕಿದರು, ಬೆಲ್ಲ ಮತ್ತು ಬಿಸಿನೀರು ತೊಗೊಳ್ಳಿ ಅಂತ. ಅದನ್ನು ತೊಗೊಂಡ್ಮೇಲೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಅರ್ಜೆಂಟಿಗೆ ಅಲ್ಲಿ ಯಾವ್ಯಾವ ವಸ್ತು ಎಲ್ಲೆಲ್ಲಿ ಇರ್ತಾವೋ ಅಲ್ಲಿ ಜಾಗಕ್ಕೆ ಮತ್ತು ವಾಪಸ್ ಇಡೋದೇ ಇಲ್ಲ. ಅವನ್ನ ತಗೊಳ್ಳೋದು ನಮ್ಮ ಮತ್ತೆ ಅದು ಸಿಕ್ಕಿ ಆದಮೇಲೆ ಮತ್ತೆ ಅದನ್ನ ಎಲ್ಲಿ ಬೇಕಲ್ಲಿ ಬಿಸಾಕೋದು. ಅದೇ ರೀತಿ ಮಾಡಿ ಮಾಡಿ ಈ ಕಡೆ ಫುಲ್ ಐಟಮ್ಸ್ ಅದೇ ರೀತಿಯಾಗಿ ತುಂಬಿಕೊಂಡಿತ್ತು. ಹಾಗಾಗಿ ಆ ಸೈಡೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ.
ಆ ಸೈಡೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಾಯಿತು. ಇವಾಗ ಈ ಸೈಡ್ ಬಂದಿದ್ದೀನಿ. ಏಕೆ ಅಂತಂದರೆ ಮನೆ ಅಕ್ಕಪಕ್ಕ ತುಂಬ ಜಾಗ ಇದೆ. ಒಂದಕ್ಕೆ ಅಡ್ವಾಂಟೇಜ್ ಅಂತ ಅನಿಸುತ್ತೆ, ಜಾಗ ಜಾಸ್ತಿ ಇದ್ದರೆ ಎಲ್ಲದನ್ನು ಯೂಸ್ ಮಾಡ್ಕೊಳ್ಬಹುದು ಅಂತ. ಆದರೆ ಅಷ್ಟೇ ಕಷ್ಟ ಕೂಡ ಇದೆ. ಪ್ರತಿದಿನ ಮನೆ ಮುಂದೆ ಎಷ್ಟು ಅಗಲ ರೋಡ್ ಇದೆ, ಮನೆ ಮುಂದೆ ನಮ್ಮದು ಎಷ್ಟು ಜಾಗ ಇದೆ ಎಲ್ಲದನ್ನು ಗುಡಿಸಿ ಈ ಸೈಡ್ ಗುಡಿಸಿ ಆ ಸೈಡ್ ಗುಡಿಸೋ ಅಷ್ಟರಲ್ಲಿ ಇಷ್ಟೊಂದು ಜಾಗ ಯಾಕೆ ಬೇಕು ಅಂತ ಅನಿಸುತ್ತೆ. ಸಿಟಿಗಳಲ್ಲೆಲ್ಲ ಇರುತ್ತಲ್ಲ ಕಾಂಪೌಂಡ್ ಒಳಗೆ ಸ್ವಲ್ಪ ಜಾಗ, ಅಷ್ಟಿದ್ರೆ ಹತ್ತು ನಿಮಿಷಕ್ಕೆಲ್ಲ ಕ್ಲೀನ್ ಆಗಿಬಿಡುತ್ತಲ್ಲ ಅಂತ. ಹಾಗೆ ಮನೆ ಮುಂದೆ ಹುಣಸೆ ಮರ ಇರೋದ್ರಿಂದ ಪ್ರತಿದಿನ ಕ್ಲೀನ್ ಮಾಡಲೇಬೇಕು. ಒಂದು ದಿನ ಮಾಡಿಲ್ಲ ಅಂತಂದರೂ ನಮ್ಮ ಕೈಲೇ ನೋಡೋದಕ್ಕಾಗೋದಿಲ್ಲ, ಆ ಥರ ಎಲೆಗಳೆಲ್ಲ ಉದುರಿರುತ್ತೆ. ಇವಾಗಂತೂ ಬೇಸಿಗೆ ಶುರುವಾದ್ಮೇಲಂತೂ ಒಂದು ವೆಹಿಕಲ್ ಹೋದರೆ ಸಾಕು, ಫುಲ್ ಧೂಳೆಲ್ಲ ಮನೆ ಹತ್ರನೇ ಬಂದುಬಿಡುತ್ತೆ. ರೋಡ್ ಸೈಡ್ ಮನೆ ಇರಬಾರ್ದು ಅಂತ ಇದಕ್ಕೆ ಅನಿಸುತ್ತೆ. ಎಷ್ಟೇ ಕ್ಲೀನ್ ಮಾಡಿ ನೀವು ಕಸ ಗುಡಿಸಿ ಬಿಟ್ರೂ ಕೂಡ ಅದು ಸಂಜೆ ಅಷ್ಟರಲ್ಲೆಲ್ಲ ಮಧ್ಯಾಹ್ನಕ್ಕೇ ಪೂರ್ತಿಯಾಗಿ ಅದೇ ರೀತಿಯಾಗಿ ಧೂಳೆಲ್ಲ ತುಂಬಿಕೊಂಡಿರುತ್ತೆ. ಅಕ್ಕಪಕ್ಕ ಎಲ್ಲ ಕ್ಲೀನ್ ಮಾಡಿ ಬಂದೆ. ಹುರುಳಿಕಾಳನ್ನು ಬೇಯೋದಕ್ಕೆ ಇಟ್ಟೋಗಿದ್ದೆ, ಯಾಕೆಂತಂದರೆ ಅದು ಬೇಗ ಬೇಯೋದಿಲ್ಲ. ಹಾಗಾಗಿ ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ನೀರು ಹಾಕ್ಕೊಂಡು ಒಂದು ಎಂಟರಿಂದ ಹತ್ತು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಈಗ ಅದಕ್ಕೆ ಆ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆ ರಸನ ಇದಕ್ಕೆ ಹಾಕ್ಕೊಳ್ತೀನಿ. ಹಾಗೆ ಖಾರ ರುಬ್ಬೋದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಅಂದರೆ ಎಣ್ಣೆ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಫ್ರೈ ಮಾಡಿ ಹಾಕ್ಕೊಂಡಿದ್ದೆ. ಹಾಗೆ ಧನಿಯಾ ಪುಡಿ, ಖಾರದ ಪುಡಿ, ಹಾಗೆ ಹಸಿ ಕಾಯಿ ತುರಿ, ಬೇಯಿಸಿಟ್ಕೊಂಡಿರುವಂತಹ ಹುರುಳಿಕಾಳು ಇಷ್ಟನ್ನು ಹಾಕ್ಕೊಂಡು ನೀರು ಹಾಕಿ ಸಣ್ಣದಾಗಿ ರುಬ್ಕೊಂಡಿದ್ದೆ. ಮಸಾಲೆ ಕೂಡ ರೆಡಿ ಆಯಿತು. ಈಗ ಈ ರಸನ ಹಾಕ್ಕೊಂಡಿದ್ದೀನಲ್ಲ, ಈಗ ಅದಕ್ಕೆ ನಾನಿವಾಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಹಾಕ್ತಾಯಿದ್ದೀನಿ. ಹಾಗೆ ಹುಳಿಗೆ ಎಷ್ಟು ಬೇಕೋ ಅಷ್ಟು ಆ ಹುಣಸೆಹಣ್ಣಿನ ರಸ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಸಾಂಬಾರನ್ನು ಕುದಿಸ್ಕೊಂಡ್ರೆ ಆ ಹುರುಳಿಕಾಳು ಬಸ್ ಸಾಂಬಾರು ರೆಡಿ ಆಗುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಸಾರು ಒಂದು ದಿನ ಆದಮೇಲೆ ಟೇಸ್ಟ್ ಜಾಸ್ತಿ ಅಂತ ಅಂತಾರೆ, ಅಂದರೆ ಜಾಸ್ತಿ ಸಾರು ಕುದ್ದಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ ಅಂತ. ಜೊತೆಗೆ ಸಿಹಿಕಾಳು ಕೂಡ ಮಾಡಿದ್ದೆ. ಹುರುಳಿಕಾಳನ್ನು ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿಗೆ ಹಾಕಿ ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ನೋಡಿ, ರುಬ್ಕೊಂಡಾದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ನಮ್ಮ ಕಡೆ ಇದನ್ನು ಕಾಯಿ ಹುರುಳಿಕಾಳು ಅಂತ ಕರೀತಾರೆ. ನಿಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ ಕಮೆಂಟ್ ಮಾಡಿ. ಇದ್ರ ಜೊತೆಗೆ ಸಿಹಿ ಕಾಯಿ ರಸ ಮಾಡ್ಕೊಂಡಿದ್ದೀನಿ. ಕಾಯಿ ತುರಿ, ಕಡಲೆ, ಹಾಗೆ ಎಳ್ಳನ್ನು ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಬೆಲ್ಲ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿರೋದು. ಹಾಗೆ ಈ ರೀತಿ ನಮಗೆ ಮಾಡೋದು ಕಷ್ಟ ಆಗುತ್ತೆ ಅಂತಂದರೆ ಹುರುಳಿಕಾಳು ಬೇಯಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ಕಾಯಿ ತುರಿ ಮತ್ತು ಬೆಲ್ಲ ಹಾಕ್ಕೊಂಡು ಕುದಿಸ್ಕೊಳ್ಬಹುದು. ಅದೊಂಥರ ಟೇಸ್ಟ್ ಇರುತ್ತೆ. ಆದರೆ ಈ ಟೇಸ್ಟ್ ನನಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಅಮ್ಮನ ಮನೆ ಕಡೆ ಇದೇ ರೀತಿಯಾಗಿ ಜಾಸ್ತಿ ಮಾಡೋದು. ನನಗಿದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಲಡ್ಡು ನಿತ್ಯಗೂ ಕೂಡ ತುಂಬ ಇಷ್ಟ. ಕೇಸರಿ ಬಾತ್ ಮಾಡ್ಕೊಡ್ತೀಯಾ ಮಮ್ಮಿ ಅಂತ ಲಡ್ಡು. ಹಾಗಾಗಿ ಅದಕ್ಕಿಂತ ಇದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸಾಂಬಾರು ಕೂಡ ಆಯಿತು, ಲಡ್ಡುಗೆ ಸ್ವೀಟ್ ಕೂಡ ಆಯಿತು. ತ್ರೀ ಡೇಸಿಂದ ಬೆಲ್ಲ ಮತ್ತು ಕೊಬ್ಬರಿನ ಕಟ್ ಮಾಡಿದ್ನಲ್ಲ, ಅದನ್ನು ಈ ರೀತಿಯಾಗಿ ದೊಡ್ಡ ಪ್ಲೇಟ್ಗೆ ಹಾಕಿ ಅದ್ರ ಮೇಲೆ ಬಟ್ಟೆ ಕಟ್ಟಿ ಒಣಗಿಸ್ತಾ ಇದ್ದೀನಿ. ಏನಾದರೂ ಅಕ್ಕಿ ಬಂದರೆ ಅದನ್ನು ತಿನ್ನೋದಕ್ಕೆ ಟ್ರೈ ಮಾಡ್ತವೆ, ಕೆಳಗಡೆ ಬಿದ್ದರೆ ಎಲ್ಲದು ವೇಸ್ಟ್ ಆಗುತ್ತೆ. ಹಾಗೆ ಬೆಕ್ಕು ಕೂಡ ಬರಬಹುದು, ಹಾಗಾಗಿ ಧೂಳು ಕೂಡ ಬರುತ್ತೆ. ಈ ರೀತಿ ಬಟ್ಟೆ ಕಟ್ಟಿಟ್ರೆ ಧೂಳು ಏನೂ ಬರೋದಿಲ್ಲ, ಹಾಗೆ ನೀಟಾಗಿ ಒಣಗತ್ತೆ ಅಂತ ತ್ರೀ ಡೇಸಿಂದ ಈ ರೀತಿಯಾಗಿ ಒಣಗಿಸ್ತಾ ಇದ್ದೀನಿ.
ಲಡ್ಡು ಸರಿ ಆಯ್ತಾ ಕಣ್ಣು?
ಹಾಯ್. ಹ್ಮ್.
ಲಡ್ಡುಗೂ ಫೂ ಪೂರ್ತಿಯಾಗಿ ಕಣ್ಣು ಊದ್ಕೊಂಡ್ಬಿಟ್ಟಿತ್ತು, ಅದಕ್ಕೆ ನೆನ್ನೆಯಿಂದ ಲಡ್ಡು ವೀಡಿಯೋ ಮಾಡಿರಲಿಲ್ಲ ಅಲ್ವಾ ಲಡ್ಡು? ಈಗ ಚೆನ್ನಾಗಿದೆಯಾ?
ಹ್ಮ್. ಹ್ಮ್.
ಸರಿ ಆಯ್ತಾ ಕಣ್ಣು?
ಹ್ಮ್, ಸರಿ.
ನಿಂದು ಡಕ್ಕೆಲ್ಲಿ, ನಿಂದು ಬಾತುಕೋಳಿಲಿ?
ಹ್ಮ್. ಅದು ಅಲ್ಲಡಿ.
ಹಾಂ, ನಲ್ಲಿ ಏನಕ್ಕೆ ಬಿಟ್ಟು ನಲ್ಲಿಲಿ?
ಅಲ್ಲಡಿ ಇದೆ. ಚಾರ
ಸ್ನಾನ ಮಾಡಿಸ್ತಾ ಇದೀಯಾ?
ಹಾ.
ನೀ ಸ್ನಾನ ಮಾಡಲ್ವಾ?
ವಾತುಕೋಳಿ ಸಾರ್ನ ಕಡೆ ಬಿಸಿ ಸಾರು ಮಾಡ್ತೀವಿ.
ಹಾಂ, ಬಾತುಕೋಳಿಗೆ ತಿಂಡಿ ತಿಂತೀಯಾ?
ತಿಂಡಿ ತಿಂತೇನೆ, ಬಾಯ್. ಹ್ಮ್.
ಬಾಯ್.
ಬಾಯ್.
ಈಗಂತೂ ಕಂಬಳಿ ಹುಳ ಜಾಸ್ತಿ ಅಂತ ಹೇಳ್ಬೋದು. ಕಂಬಳಿ ಹುಳ ಅಥವಾ ಕಂಬಳಿ ಸುಂಕ ಅಂತ ಕರೀತಾರೆ. ಅದು ನೋಡಿ ಯಾವ ರೀತಿಯಾಗಿ ಓಡಾಡ್ತಾ ಇದೆ ಅಂತ. ಮೈಗೇನಾದರೂ ಸ್ವಲ್ಪ ಟಚ್ ಆದರೆ ಸಾಕು, ಫುಲ್ ಗಂಧೆ ಬಂದುಬಿಡುತ್ತೆ. ಪಕ್ಕದಲ್ಲಿ ಹುರುಳಿ ಗಿಡ ಹಾಕಿದ್ರು, ಅದನ್ನೆಲ್ಲ ಕಿತ್ತು ಖಾಲಿ ಮಾಡಿದ್ದಾರೆ. ಹಾಗಾಗಿ ಆ ಸೈಡಿಂದ ಈ ಸೈಡ್ ಬರ್ತಾ ಇದ್ದಾವೆ. ಈಗ ಔಷಧಿ ಕೂಡ ಹೊಡೆಸಿದ್ದೀನಿ, ಮನೆ ಹತ್ರ ಎಲ್ಲೂ ಬರ್ದಂಗೆ. ಆದರೂ ಕೂಡ ಆ ಜಾಗ ಎಲ್ಲ ಖಾಲಿ ಆಯ್ತಲ್ಲ, ಈ ಕಡೆ ಬರ್ತಾಯಿದ್ದು. ಅದು ನೋಡಿದ್ರೇ ಒಂಥರ ಮೈ ಜುಮ್ಮ ಅನಿಸುತ್ತೆ. ತುಂಬ ಚೆನ್ನಾಗಿ ಬಿಸಿಲು ಬರುತ್ತೆ ಇಲ್ಲಿ, ಹಾಗಾಗಿ ಬೇಗನೆ ಒಣಗ್ತವೆ ಅಂತ ಹೇಳ್ಬೋದು. ಕೊಬ್ಬರಿ ಏನಾದ್ರೂ ಒಣಗಿಸ್ದೆ ಹಾಗೆ ಹಾಕಿದರೆ ಜಾಸ್ತಿ ದಿನ ಸಂಕ್ರಾಂತಿ ಎಳ್ಳನ್ನು ಇಡೋದಕ್ಕಾಗೋದಿಲ್ಲ, ಬೇಗ ಕೌಟ್ ಬಂದುಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ನೀಟಾಗಿ ಒಣಗಿಸ್ಕೊಂಡೆ. ಇವಾಗ ಬೀರೆಳ್ಳನ್ನು ಮಾಡ್ತಾ ಇದ್ದೀನಿ. ಫಸ್ಟು ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಹದದಲ್ಲಿ ಕಡಲೆ ಬೀಜ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಜಾಸ್ತಿ ಒತ್ತಿದ್ರೂ ಚೆನ್ನಾಗೋದಿಲ್ಲ, ಸ್ವಲ್ಪ ಹಸಿ ಇದ್ರೂ ಚೆನ್ನಾಗೋದಿಲ್ಲ. ತುಂಬ ಜನ ಮಾಡ್ತಾರೆ ಇದನ್ನು. ಇದರಲ್ಲಿ ಯಾವುದು ಸ್ಪೆಷಲಾಗಿ ನಾನು ಡಿಫ್ರೆಂಟಾಗಿ ಏನು ಮಾಡ್ತಾಯಿಲ್ಲ, ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಕಡಲೆ ಬೀಜ ಹುರಿದಾದ್ಮೇಲೆ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ, ಸಿಪ್ಪೆ ತೆಗಿಬೇಕಲ್ಲ ಹಾಗಾಗಿ. ಈಗ ಬಿಳಿ ಎಳ್ಳನ್ನು ಕೂಡ ಹುರ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಮರಕ್ಕೆ ಹಾಕಿ ಬಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಸಿಪ್ಪೆ ತೆಗೆಯೋದಕ್ಕೆ ಈಸಿ ಆಗುತ್ತೆ ಅಂತ. ಈ ರೀತಿಯಾಗಿ ಒಂದು ಲಟ್ಟಣಿಗೆ ಸಹಾಯದಿಂದ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಸಿಪ್ಪೆ ಬಿಡುತ್ತೆ ಅಂತ ಅಷ್ಟೇ. ಕೈಯಲ್ಲಿ ಬೇಕಾದ್ರೂ ಮಾಡ್ಬೋದು ಅಥವಾ ಒಂದೊಂದು ರೀತಿ ಮಾಡ್ತಾರೆ. ಈ ರೀತಿ ಲಟ್ಟಣಿಗೆಯಲ್ಲಿ ಮಾಡ್ತೀನಿ, ಸಿಪ್ಪೆ ನೀಟಾಗಿ ಬಿಡುತ್ತೆ ಅಂತ. ಬಿಸಿ ಇದ್ದಾಗ ಮಾಡೋದಕ್ಕೆ ಹೋದರೆ ಬಿಡೋದಿಲ್ಲ, ಸ್ವಲ್ಪ ಒಂದು ಹತ್ತು ನಿಮಿಷ ತಣ್ಣಗಾಗೋದ್ಮೇಲೆ ಈ ರೀತಿಯಾಗಿ ಮಾಡಿದರೆ ನೀಟಾಗಿ ಸಿಪ್ಪೆ ಬಿಡುತ್ತೆ. ಅದ್ರ ಮೇಲೆ ಒಂದು ಸಿಪ್ಪೆ ಇಲ್ಲದೆ ಇರೋ ರೀತಿಯಾಗಿ ಎಲ್ಲದನ್ನು ತೆಗೆದು ಅದರದ್ದು ಮೇಲ್ಗಡೆ ಸಿಪ್ಪೆ ಬರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಮಿಕ್ಸ್ ಮಾಡೋದಕ್ಕೆ ಒಂದು ಅಗಲವಾಗಿರುವಂತಹ ಪಾತ್ರೆನ ತೊಗೊಂಡಿದ್ದೀನಿ. ನೋಡಿ, ಕಡಲೆ ಬೀಜದಲ್ಲಿ ಸ್ವಲ್ಪನೂ ಸಿಪ್ಪೆ ಇಲ್ಲ, ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಹುರಿದಿಟ್ಟಿರುವಂತಹ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಹಾಗೆ ಇವಾಗ ನಾನೀಗ ಬೆಲ್ಲ ಹಾಕ್ತಾಯಿದ್ದೀನಿ. ನಾಲ್ಕು ಕೊಬ್ಬರಿನ ಸಿಪ್ಪೆ ತೆಗೆದು ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಒಣಗಿಸಿದ್ನಲ್ಲ, ಆ ಕೊಬ್ಬರಿ ಕೂಡ ಹಾಕ್ತಾಯಿದ್ದೀನಿ. ಕಡಲೆ ಹಾಕ್ತಾಯಿದ್ದೀನಿ. ಈಗ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನನಗೆ ಈ ರೀತಿ ಪ್ಲೈನ್ ಆಗಿದ್ರೇ ಇಷ್ಟ ಆಗೋದು, ಆದರೆ ಮಕ್ಕಳಿಗೆ ಕಲರ್ಫುಲ್ಲಾಗಿದ್ದರೆ ಇಷ್ಟ ಆಗುತ್ತೆ. ಅಂದರೆ ಅದ್ರ ಜೀರಿಗೆ ಕಾಳು ಬರುತ್ತಲ್ಲ, ಸಕ್ಕರೆ ಅಚ್ಚು ಸಕ್ಕರೆ ಕಾಳು ಎಲ್ಲ ಬರುತ್ತಲ್ಲ, ಅದನ್ನು ಹಾಕು ಮಮ್ಮಿ ಹಾಕು ಮಮ್ಮಿ ಅಂತ ತರಿಸಿ ಇಟ್ಟಿದ್ದಾರೆ. ನನಗೆ ಈ ರೀತಿಯಾಗಿ ಪ್ಲೈನ್ ಆಗಿದ್ದರೆ ಇಷ್ಟ. ಜೀರಿಗೆ ಕಾಳು ಸಿಕ್ಕಿದ್ರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಆದರೂ ತರಿಸಿದ್ರಲ್ಲ ಹಾಗಾಗಿ ಇದನ್ನು ಹಾಕಿ ಮಿಕ್ಸ್ ಮಾಡಿದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಾಗೆ ಕುದುರೆ, ಆನೆ ಅದರದ್ದು ಕೂಡ ಸಕ್ಕರೆ ಅಚ್ಚಲ್ಲಿ ಮಾಡಿರ್ತಾರಲ್ಲ, ಅದನ್ನು ಕೂಡ ತಂದಿದ್ದರು. ಮಕ್ಕಳಿಗಂತೂ ಅದನ್ನು ನೋಡಿ ಸಿಕ್ಕಾಪಟ್ಟೆ ಇಷ್ಟ. ಅದು ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಕೂಡ ಚಿಕ್ಕವಳಿದ್ದಾಗ ತುಂಬ ಇಷ್ಟಪಟ್ಟು ತಿಂತಾಯಿದ್ದೆ. ಈಗ ರೆಡಿ ಆಯಿತು. ದಿನಸಿ ತರಿಸಿದ್ದೆ, ಎಲ್ಲದನ್ನು ಕೂಡ ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡಿಟ್ಟಿದ್ದೆ. ಏನೆಲ್ಲ ಖಾಲಿಯಾಗಿತ್ತು ಬಾಕ್ಸ್ಗಳದು, ಅದಕ್ಕೆಲ್ಲ ಇವಾಗ ದಿನಸಿನ ತುಂಬ್ತಾ ಇದ್ದೀನಿ. ಆ ಶಾವಿಗೆ ನಾನು ಪ್ರತಿ ಸಲನೂ ಕೂಡ ಹೇಳಿರ್ತೀನಿ, ಶಾವಿಗೆ ರವೆ ಎರಡನ್ನೂ ಕೂಡ ತರಿಸಿದಾಗ ಬಿಸಿ ಮಾಡಿ, ಅಂದರೆ ನೀಟಾಗಿ ಹುರ್ಕೊಂಡು ಅದು ತಣ್ಣಗಾದ್ಮೇಲೆ ಬಾಕ್ಸಿಗಾಗಿ ಎತ್ತಿಟ್ಕೊಳ್ತೀನಿ. ಆ ನೆಕ್ಸ್ಟು ತಿಂಡಿ ಮಾಡಬೇಕಾದ್ರೆ ಈಸಿ ಆಗುತ್ತೆ ಅಂತ. ನೋಡಿ, ಈಗ ಶಾವಿಗೆ ಎಲ್ಲ ತಣ್ಣಗಾದ್ಮೇಲೆ ತುಂಬಿದ್ದೀನಿ. ಬಿಸಿ ಇದ್ದಾಗ ಹಾಕಿದರೆ ಬೇಗ ಶೆಲ್ವೆ ಕಟ್ಟಿ ಹಾಳಾಗುತ್ತೆ. ಹಾಗಾಗಿ ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಹೇಗಿತ್ತು ಅಂತ ಶೇರ್ ಮಾಡ್ತೀನಿ. Thank you.